Hi cuties, welcome back to my new vlog. ಇವತ್ತಿನ ವ್ಲಾಗ್ ಏನಂದರೆ, ನಾನು ತುಮಕೂರ್ದು Temple ಸೀರೀಸ್ ಮಾಡ್ತಿದ್ದೆ. ಇವತ್ತು ಒಂದು Hidden Gem, ಅದು ಯಾರಿಗೂ ಗೊತ್ತಿಲ್ಲ, ಮೃತ್ಯುಂಜಯ ಸ್ವಾಮಿ. ಅಲ್ಲಿಗೆ ಹೋಗ್ತಿದ್ದೀನಿ, ಬನ್ನಿ ಹೆಂಗಿರುತ್ತೆ ನೋಡಿ.
ನಾನಿವತ್ತು ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಪ್ರಪಂಚದಲ್ಲೇ ಮೊಟ್ಟ ಮೊದಲ ವಿಗ್ರಹ ರೂಪಿ ಮೃತ್ಯುಂಜಯ ಸ್ವಾಮಿ ದೇವಸ್ಥಾನಕ್ಕೆ. ಇದಿರೋದು ಎಲ್ಲಿ ಅಂದರೆ ನಮ್ಮ ತುಮಕೂರಿನ Devarahosahalli ಯಿಂದ ಜಸ್ಟ್ ಒನ್ ಕಿಲೋಮೀಟರ್ ದೂರ ಇರೋ ಕಾಡುಗೆರೆಯಲ್ಲಿ. ಇದು ಬೆಂಗಳೂರಿಂದ ಜಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಮಾತ್ರ ಆಗುತ್ತೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ ಈ ದೇವಸ್ಥಾನನ ಕಂಪ್ಲೀಟ್ ಆಗಿ ಮಲೆನಾಡಿನ ಶೈಲಿಯಲ್ಲಿ ಕಟ್ಟಿದ್ದಾರೆ.
ನಮಸ್ತೆ.
ನಮಸ್ತೆ.
ಈ ದೇವಸ್ಥಾನದ ವಿಶೇಷತೆಗಳ ಬಗ್ಗೆ ಹೇಳ್ಬೋದು?
ಖಂಡಿತವಾಗ್ಲೂ ನೀವು ಈ ದಿವಸ ಇರ್ತಕ್ಕಂಥದ್ದು ಶ್ರೀ ಮಹಾಮೃತ್ಯುಂಜಯ ಸ್ವಾಮಿ ದೇವಸ್ಥಾನದಲ್ಲಿ. ನಮ್ಮ ದೇವಾಲಯವು ಬಂದು ಸಂಪೂರ್ಣವಾಗಿ ಮಲೆನಾಡು ಶೈಲಿಯಲ್ಲಿ ನಿರ್ಮಾಣ ಮಾಡಿರ್ತೇವೆ. ಮತ್ತು ಮೃತ್ಯುಂಜಯ ಅಂದ್ರೇ ಒಬ್ಬ ಮನುಷ್ಯನ ಆಯುಷ್ಯ, ಆರೋಗ್ಯ, ಅಪಮೃತ್ಯು ಹಾಗೂ ಭಯ ಇದಿಷ್ಟು ಕೂಡಿಯಾಗಿರೋದ್ರಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಆಯುಷ್ಯು, ಆರೋಗ್ಯ ಅನ್ನೋದು ಖಂಡಿತ ತುಂಬ ಬಹುಮುಖ್ಯವಾಗಿರ್ತದೆ. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಬಂದಂಥ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ಒಂದು ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಮಹಾಮೃತ್ಯುಂಜಯ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿರ್ತೇವೆ.
ಇದು ತುಮಕೂರಲ್ಲೆಲ್ಲ ಈ ತರ ಶೈಲಿಯಲ್ಲಿ ನಾನು ಯಾವ ದೇವಸ್ಥಾನನೂ ನೋಡಿಲ್ಲ. ಇದು ಮಲೆನಾಡ್ ಶೈಲಿಯಲ್ಲಿ ನೀವೇನು ಕಟ್ಟಬೇಕು ಅಂತ ಅನ್ಕೊಂಡ್ರಿ?
ಓಕೆ, ಮಲೆನಾಡು ಶೈಲಿಲೇ ಯಾತಕ್ಕೋಸ್ಕರ ಕಟ್ಟಬೇಕು ಅಂತ ಅಂದ್ಕೊಂಡ್ರಿ ಅಂತ ಕೇಳಿದ್ರೆ, ಈಗ ನಾವಿರ್ತಕ್ಕಂಥದ್ದು ಪ್ರಕೃತಿ ಹಾಗೂ ಹಸಿರಿನ ಮಧ್ಯೆ ಇರ್ತೇವೆ. ಈ ವಾತಾವರಣಕ್ಕೆ ತಕ್ಕಂಗೆ, ಈ ಪರಿಸರಕ್ಕೆ ತಕ್ಕಂಗೆ ಮಲೆನಾಡು ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ರೆ, ಈಗ ನೀವು ನೋಡ್ಬೋದು ಅಲ್ಲಿ ತುಂಬ ಬಿಸಿಲಿದೆ. ಬಿಸಿಲಿರೋದ್ರಿಂದ ನೀವು ಒಂದೆಜ್ಜೆ ಆಚೆ ಇಟ್ರೂ ತುಂಬ ಗಬೆ ಅನಿಸುತ್ತೆ. ಅದೇ ನಾವು ಹೆಂಚಿನ ಮಧ್ಯೆ ಕೂತಾಗ ತುಂಬ ತಂಪಾಗಿ ತಣ್ಣದೆಯವಾದ ವಾತಾವರಣದಲ್ಲಿದ್ದಾಗ ನಮಗೊಂದು ಏಕಾಗ್ರತೆ ಬರ್ತದೆ ಮಾಡಿದ್ವಿ. ಮತ್ತು ಪರಿಸರನೂ ಹಾಗೆ ಇರೋದ್ರಿಂದ ಪರಿಸರಕ್ಕೆ ತಕ್ಕಂಗೆ ದೇವಾಲಯ ನಿರ್ಮಾಣ ಆಗಿದೆ.
ನಾನು ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ನಾನು ಇದೇ ಫಸ್ಟ್ ನೋಡ್ತಿರೋದು.
ಓಕೆ,
ಈ ವಿಗ್ರಹದ ಬಗ್ಗೆ ಸ್ವಲ್ಪ ಹೇಳಿ.
ಖಂಡಿತವಾಗಲೂ ನಾವು ಪ್ರಪಂಚದ ಪ್ರಪ್ರಥಮ ಮಹಾಮೃತ್ಯುಂಜಯ ಸ್ವಾಮಿಯ ಶಿಲಾರೂಪದ ದೇವಸ್ಥಾನ ಅಂತ ಹೇಳ್ತೀವಿ. ಯಾಕಂದರೆ ಮೃತ್ಯುಂಜಯನ ದೇವಸ್ಥಾನ ಕೊಡಗು ಕೊಡಗಲ್ಲಿದೆ, ಆದರೆ ಲಿಂಗು ಆಕಾರದಲ್ಲಿದೆ. ಸ್ವಾಮಿಯ ಸ್ವರೂಪದಲ್ಲಿರ್ತಕ್ಕಂಥದ್ದು ಮತ್ತು ಶಿಲಾರೂಪದಲ್ಲಿರ್ತಕ್ಕಂಥದ್ದು ಪ್ರಪ್ರಥಮವಾದ ದೇವಸ್ಥಾನ. ಶಿಲೆ ಬಂದು ಕೃಷ್ಣ ಶಿಲೆಯಲ್ಲಿ ದೇವರನ್ನ ಕೆತ್ತನೆ ಮಾಡಿದೆ. ಮತ್ತು ಶಿಲೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ನೀವು ನೋಡ್ಬೋದು ಅಷ್ಟಭುಜ ಅಂದರೆ ಎಂಟು ಕೈ ಶಿಲೆ. ಮೃತ್ಯುಂಜಯ ಎಂಟು ಕೈ ಉಳ್ಳವನು. ಹಾಗಾದರೆ ಎಂಟು ಕೈ ಎಲ್ಲೆಲ್ಲಿದೆ ಅಂತ ಕೇಳೋದಾದ್ರೆ, ಮೇಲ್ಗಡೆ ನಾಲ್ಕು ಕೈಗಳಲ್ಲಿ ಅಮೃತ ಕಲಶಗಳಿದ್ದಾವೆ. ಬಲಭಾಗದಲ್ಲಿ ರುದ್ರಾಕ್ಷಿಯ ಜಪಮಾಲೆ ಹೊಂದಿರ್ತಾನೆ, ಮತ್ತೆ ಎಡಭಾಗದಲ್ಲಿ ಜಿಂಕೆ ಇರುತ್ತೆ. ಪುನಃ ಕೆಳಗಡೆ ಎರಡು ಕೈಗಳಲ್ಲಿ ಅಮೃತ ಕಲಶಗಳು ಇರ್ತವೆ. ವಿಶೇಷವಾಗಿ ಮೃತ್ಯುಂಜಯ ಸ್ವಾಮಿಯು ಕಮಲದ ಮೇಲೆ ಆಸೀನರಾಗಿರ್ತಾರೆ. ಮತ್ತೆ ಅಮೃತ ಕಲಶಗಳಿಂದ ಸದಾಕಾಲ ತಮಿಗ್ ತಾವೇ ಅಭಿಷೇಕ ಮಾಡ್ಕೋತಾ ಇರ್ತಾರೆ. ನಮಗೆಲ್ಲ ಗೊತ್ತು ಶಿವ ಬಹು ಅಭಿಷೇಕ ಪ್ರಿಯ ಅಂತ. ಹಾಗಾಗಿ ಸದಾಕಾಲ ಮೃತ್ಯುಂಜಯ ತನಿಗ್ ತಾನೇ ಅಮೃತ ಕಲಶಗಳಿಂದ ಅಭಿಷೇಕ ಮಾಡ್ಕೋತಾ ಇರ್ತಾರೆ. ಹಾಗಾಗಿ ಮೃತ್ಯುಂಜಯನಿಗೆ ನಾವು ಸಾವಿಲ್ಲ ಅಂತ ಹೇಳ್ತೇವೆ.
ಮೃತ್ಯುಂಜಯ ಸ್ವಾಮಿಯ ಹೆಸರಿನ ಅರ್ಥ ಏನು?
ಓಕೆ, ಮೃತ್ಯುಂಜಯ ಸ್ವಾಮಿ ಹೆಸರಿನ ಅರ್ಥ ನೋಡ್ತಾ ಹೋದರೆ ನಾವು ಹೆಸರನ್ನ ವಿಭಾಗ ಮಾಡಿದ್ರೆ ನಮಗೆ ಅರ್ಥ ತಿಳಿದು ಬರ್ತದೆ. ಮೃತ್ಯು ಅಂದರೆ ಸಾವು ಅಂತ, ಜಯ ಅಂದರೆ ಗೆದ್ದಿರೋರು ಅಂತ. ಸೊ ಮೃತ್ಯುಂಜಯ ಅಂದರೆ ಸಾವನ್ನ ಗೆದ್ದಿರೋರು ಅಂತ. ಮಾರ್ಕಾಂಡೇಯ ಪುರಾಣದಲ್ಲಿ ಮೃತ್ಯುಂಜಯನ ಉದ್ಭವ ಆಗಿದೆ ಅಂತ ತಿಳಿಸ್ತಾರೆ. ಹಾಗಾಗಿ ನಮಗೆ ಗೊತ್ತಿರೋ ಅರ್ಥ ಏನು, ಹೊರ ಅರ್ಥ ಮೃತ್ಯು ಅಂದರೆ ಸಾವು ಅಂತ, ಜಯ ಅಂದರೆ ಗೆದ್ದಿರೋರು ಅಂತ, ಮೃತ್ಯುಂಜಯ ಅಂದರೆ ಸಾವನ್ನ ಗೆದ್ದಿರೋರು. ಹಾಗಾಗಿ ವಿಶೇಷವಾಗಿ ಆಯುಷ್, ಆರೋಗ್ಯ, ಅಪಮೃತ್ಯು ಭಯಕ್ಕೆ ಒಡೆಯಾಗಿರ್ತಾರೆ, ಆರಾಧನೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೇವೆ. ಆದರೆ ಮೃತ್ಯುಂಜಯನ ಇಷ್ಟಕ್ಕೋಸ್ಕರ ಮಾತ್ರ ಆರಾಧನೆ ಮಾಡಬೇಕಾ? ಇದು ಬಿಟ್ಟು ಬೇರೆ ಏನಾದರೂ ವಿಶೇಷತೆಗಳಿಗೆ ಅಥವಾ ಏನಾದರೂ ಸಾಧನೆಗಳಿಗೆ ಮೃತ್ಯುಂಜಯನ್ನ ವಿಶೇಷವಾಗಿ ಆರಾಧನೆ ಮಾಡಬೇಕಂತ ಕೇಳಿದ್ರೆ, ನಮ್ಮ ಪ್ರತಿದಿನದ ದೈನಂದಿನ ದಿನದಲ್ಲಿ ಮಾಡ್ತಕ್ಕಂಥ ವ್ಯಾಪಾರ ವಹಿವಾಟುಗಳಿಗೆಲ್ಲ ಅಥವಾ ನಮ್ಮ ದೈನಂದಿನ ದಿನಗಳದ ಒಡೆಯ ಯಾರು ಅಂದರೆ ನವಗ್ರಹಗಳು. ನಮ್ಮ ಜೀವನದಲ್ಲಿ ಏನೇ ಕಾರಣ ಆದ್ರೂ, ಏನೇ ಒಂದು ಆಗು ಹೋಗುಗಳಾದ್ರೂ ಅದಕ್ಕೆಲ್ಲ ನವಗ್ರಹಗಳೇ ಕಾರಣ ಅಂತ ಹೇಳ್ತೇವೆ. ಆ ನವಗ್ರಹಗಳಿಗೆಲ್ಲ ಅಧಿಪತಿ ಯಾರು ಅಂದರೆ ಮೃತ್ಯುಂಜಯ. ಮೃತ್ಯುಂಜಯನ ನಾವು ಕಮಾಂಡರ್ ಆಫ್ ನವಗ್ರಹ ಅಂತ ಕರಿತೇವೆ. ಹಾಗಾಗಿ ವಿಶೇಷವಾಗಿ ಮೃತ್ಯುಂಜಯನ ಆರಾಧನೆ ಮಾಡೋದ್ರಿಂದ ಅಷ್ಟು ಗ್ರಹಗಳನ್ನ ಆರಾಧನೆ ಮಾಡಿದ ಫಲ ಕೂಡ ನಮಗೆ ಸಿಗ್ತದೆ ಅಂತ ವಿಶೇಷವಾಗಿ ಹೇಳ್ಬೋದು. ಮತ್ತೆ ಮೃತ್ಯು ಅಂದರೆ ಬರೀ ಸಾವು ಅಂತ ಅರ್ಥ ಬರೋದಿಲ್ಲ. ಮೃತ್ಯು ಅಂದರೆ ಏನಾದರೂ ಕ್ಷೀಣಿಸ್ತಾ ಬರ್ತಾ ಇದ್ರೆ ಅಥವಾ ಏನಾದರೂ ಕುಂದುತ್ತಾ ಬರ್ತಾ ಇದ್ರೆ ಇದನ್ನೆಲ್ಲ ನಾವು ಮೃತ್ಯು ಅಂತ ಕರಿತೇವೆ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂದರೆ ವಿಶೇಷವಾಗಿ ಮಹಾಮೃತ್ಯುಂಜಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕಾಗುತ್ತೆ. ಮತ್ತು ವಿಶೇಷವಾಗಿ ಏನಾದರೂ ಒಂದು ತುಂಬ ದೊಡ್ಡ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರೋರು, ಇಲ್ಲ ಯಾವುದಾದ್ರೂ ಬೃಹತ್ ಕೆಲಸ ಕಾರ್ಯಗಳಿಗೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿರೋರು ಸ್ವಾಮಿಯ ನಾಮಸ್ಮರಣೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಮುಂದುವರಿಯೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಕೂಡ ಹೇಳ್ಬೋದು.
ಆ, ಈ ದೇವಸ್ಥಾನದಲ್ಲಿ ವಿಶೇಷ ದಿನಗಳದ ಹತ್ರ ಬೇರೆ ಬೇರೆ ಪೂಜೆ ಏನಾದರೂ ಆಗುತ್ತಾ?
ಖಂಡಿತವಾಗ್ಲೂ ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯೆ ಮಹಾಸಂಕಲ್ಪ, ಗಂಗಾ ಪೂಜಾ, ಗಣಪತಿ ಪೂಜಾ, ಅಭಿಷೇಕ, ರುದ್ರಾಭಿಷೇಕ, ಹೋಮ, ರುದ್ರ ಹೋಮ, ಮೃತ್ಯುಂಜಯ ಹೋಮ ಮತ್ತು ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಈ ಕಾರ್ಯಕ್ರಮಗಳು ಪ್ರತಿ ಅಮಾವಾಸ್ಯೆ ದೇವಾಲಯದಲ್ಲಿ ಜರುಗ್ತವೆ. ಅದು ಬಿಟ್ಟರೆ ಇನ್ನು ಕಾರ್ತೀಕ ಮಾಸದಲ್ಲಿ ಲಕ್ಷದೀಪೋತ್ಸವ, ವಾರ್ಷಿಕೋತ್ಸವ ಮತ್ತು ಕುಂಭಾಭಿಷೇಕ ಕಾರ್ತಿಕ ಮಾಸದಲ್ಲಿ ಈ ಕಾರ್ಯಕ್ರಮಗಳು ಬರ್ತವೆ. ಈ ವರ್ಷ ಒಂಬತ್ತನೇ ತಾರೀಕು ಭಾನುವಾರದಂದು, ನವೆಂಬರ್ ಒಂಬತ್ತನೇ ತಾರೀಕು ಭಾನುವಾರದಂದು ಈ ಕಾರ್ಯಕ್ರಮಗಳು ಜರುಗ್ತವೆ. ಅದು ಬಿಟ್ಟರೆ ಇನ್ನು ವಿಶೇಷವಾಗಿ ಪ್ರತಿ ಹಬ್ಬ ಹರಿದಿನಗಳಲ್ಲಿ ಪೂಜಾ ಕಾರ್ಯಕ್ರಮ ಇರ್ತದೆ. ಬಹುಮುಖ್ಯವಾಗಿ ಯಾವ ಹಬ್ಬ ದೇವಾಲಯದಲ್ಲಿ ಆಚರಣೆ ಆಗುತ್ತೆ ಅಂದರೆ ಶಿವರಾತ್ರಿ. ಯಾಕಂದರೆ ಶಿವನಿಗೆ ಪ್ರಿಯವಾದ ದಿನವೇ ಶಿವರಾತ್ರಿ. ಹಾಗಾಗಿ ವಿಶೇಷವಾಗಿ ಶಿವರಾತ್ರಿ ದಿನದಂದು ಕೂಡ ತುಂಬ ವಿಶೇಷ ಪೂಜಾ ಕಾರ್ಯಕ್ರಮಗಳು ಇರ್ತದೆ.
ಈ ದೇವಸ್ಥಾನ ಎಲ್ಲಿ ಲೊಕೇಟ್ ಆಗಿದೆ ಅಂತ ಸ್ವಲ್ಪ.
ಈ ದೇವಸ್ಥಾನ ಬಂದು Devarahosahalli ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಒಂದೇ ಕಿಲೋಮೀಟರ್ ಇರುತ್ತೆ.
ತುಮಕೂರು ಮತ್ತು ಬೆಂಗಳೂರು ನವಿಡಿ ನಡುವಿನಲ್ಲಿ ಬರ್ತಕ್ಕಂಥದ್ದು Devarahosahalli. ದೇವರಹೊಸಹಳ್ಳಿಯಿಂದ ಒಂದು ಕಿಲೋಮೀಟರ್ ಆಗ್ತದೆ ಕಾಡುಗೆರೆ ಅಂತ.
ಓಕೆ, ನೀವು ಇಷ್ಟೆಲ್ಲ ಇನ್ಫಾರ್ಮೇಶನ್ ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ, ನಮ್ಮ ವ್ಯೂವರ್ಸ್ಗೆ ತುಂಬ ಹೆಲ್ಪ್ ಆಗಿದೆ. Thank you.
ಖಂಡಿತ ಧನ್ಯವಾದ. ಪ್ರತಿಯೊಬ್ಬರು ಈ ವಿಡಿಯೋದಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿಯನ್ನು ತಿಳ್ಕೊಂಡು ದಯಮಾಡಿ ಕ್ಷೇತ್ರ ದರ್ಶನವನ್ನು ಮಾಡಿ. ಕ್ಷೇತ್ರದಲ್ಲಿ ಯಾತ್ರೆ ಮಾಡೋದ್ರಿಂದ ಖಂಡಿತವಾಗಲೂ ಒಂದಲ್ಲ ಒಂದು ಶುಭ ಫಲಗಳಾಗ್ತವೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು.
ಆ ದೇವಸ್ಥಾನದ ಪಕ್ಕನೇ ನಾಗವನ ಅಂತ ಇದೆ. ಅಲ್ಲಿ ನಾಗರ ಕಲ್ಲಿನ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ.
ಆ ದೇವಸ್ಥಾನದ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲಿ ದೇವಸ್ಥಾನದ ಅಧ್ಯಕ್ಷರು ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಮತ್ತು ವೀಡಿಯೋಸ್ಗೂ ಕೂಡ ಫುಲ್ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ನಂಗಂತೂ ಫುಲ್ ಖುಷಿ ಆಯಿತು. ಇದೇ ಥರ ಇನ್ನೂ ಯಾವುದಾದ್ರೂ ಪ್ಲೇಸ್ ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಆ ಪ್ಲೇಸ್ನ ವಿಸಿಟ್ ಮಾಡ್ತೀನಿ. And thank you for watching. ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗೋರಿದ್ರೆ ಈ ವಿಡಿಯೋನ ಶೇರ್ ಮಾಡಿ. Love you all, bye.